Hello warriors, ನಮಸ್ಕಾರ ಎಲ್ಲರಿಗೂ. Welcome to Navadisha coaching class, Belagavi number 1 coaching class for SSC, RRB and banking. ನಾನಿವತ್ತು SSC ಇದು RRB Group D, sorry RRB Group D mock test ಇಲ್ಲ, ಇವಾಗ ಹೊಸ ಪ್ಯಾಟರ್ನ್ ಚೇಂಜ್ ಆಗಿದೆ. ಲಾಸ್ಟ್ ಇಯರ್ 2019ದಲ್ಲಿ ಇರುವಂಥ ನೋಟಿಫಿಕೇಶನ್ 2022ದಲ್ಲಿ ಎಕ್ಸಾಮ್ ಆಗಿತ್ತಲ್ಲ, ಅವಾಗಿಂದಕ್ಕೆ ಇವಾಗಿಂದಕ್ಕೆ ಟೆಸ್ಟ್, ಮಾಕ್ ಟೆಸ್ಟ್ ಆರ್ test ಏನು ಇಂಟರ್ಫೇಸ್ ಇದೆ ಅಲ್ಲ, ಅದು ಚೇಂಜ್ ಆಗಿದೆ. ಓಕೆ, ಸೊ ಪ್ಯಾಟರ್ನ್ ಯಾವ ಥರ ಚೇಂಜ್ ಆಗಿದೆ, ಇದು ಎಲ್ಲರಿಗೂ ಎಫೆಕ್ಟ್ ಆಗ್ತೈತಿ. ನಾನು ಲೈವ್ ಆಗಿ ತೋರಿಸ್ಕೊಡ್ತೀನಿ ನಿಮಗೆ ಯಾವ ಥರ ಅಟೆಂಪ್ಟ್ ಮಾಡಬೇಕು. ನಾನು ಒಂದು ಟ್ರಿಕ್ ಹೇಳ್ಕೊಡ್ತೀನಿ. ನೀವು ಥಂಬ್ನೈಲಲ್ಲಿ ನೋಡ್ತಾ ಇದ್ದೀರಾ 92 out of 100, ಇದು ಸ್ವತಃ ನಂದೇ ಮಾರ್ಕ್ಸ್. ಅದ್ರ ಪ್ರೂಫ್ ತೋರಿಸ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು. NTPC RRB ಅಂದರೆ ಎಲ್ಲ ಎಕ್ಸಾಮ್ಸು ಒಂದೇ ಥರ ಅನ್ಕೋರಿ. RRB NTPCನಲ್ಲಿ ನಾನು ತೊಗೊಂಬಂದಿರೋದು. ಓಕೆ, ಮತ್ತು ಗ್ರ್ಯಾಜುಯೇಷನ್ದಲ್ಲಿ 92 out of 100 marks ತಂದಿದ್ದೀನಿ. I will show the proof also. ಮತ್ತು ಅದನ್ನು ನಾನು ಹೆಂಗೆ ತಂದೆ, what is the trick, ಇಡೀ ಕರ್ನಾಟಕ ಇಡೀ ಇಂಡಿಯಾದಲ್ಲೇ ನಾನು ನಿಮಗೆ ವಿತ್ ಪ್ರೂಫ್ ಯಾರೂ ಹೇಳೋಂಗಿಲ್ಲ. ನಮ್ಮ ಚಾನೆಲ್ದಲ್ಲಿ ನವದಿಶಾ ಕೋಚಿಂಗ್ ಕ್ಲಾಸ್ ಯೂಟ್ಯೂಬ್ ಚಾನೆಲ್ನಲ್ಲಿ ನೀವು ಹೋಗ್ರಿ, ಅಲ್ಲಿ ಹೋಗಿದ ನಂತರ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಸೊ ಅದರಿಂದ ನಿಮಗೆ ಇನ್ನೂ ಭಾಳಷ್ಟು ಇನ್ಫಾರ್ಮೇಷನ್ಸ್ಗಳು, ಸ್ಟ್ರಾಟಜಿಗಳು ಮತ್ತು content, maths, reasoning, GK, science. ನಾನು ನಿನ್ನೆನೇ ಒಂದು ಚಾಪ್ಟರ್ ಹಾರ್ಟದ ನಾನು ಫಂಕ್ಷನ್ಸ್ ರಿಲೀಸ್ ಮಾಡಿದ್ದೆ. ಸೊ ಎದಕ್ಕೆ ಮಾಡಿದ್ದೆ, ಅದ್ರಾಗ ನಾನು ಎಲ್ಲಕ್ಕೆಲ್ಲ ಚಾಪ್ಟರ್ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ಹೇಳಿದ್ದೀನಿ. ಆ ವಿಡಿಯೋ ನೋಡ್ರಿ ಎಲ್ಲರೂ. ಕ್ವಶನ್ಸ್ ಬರೋದೇ ಅದೇ ಒಂದು ವಿಡಿಯೋದಲ್ಲಿ ಆ ಟಾಪಿಕ್ ಮೇಲೆ. ಅದೇ ಥರ ನಾನು ಎಲ್ಲ ಟಾಪಿಕ್ ಬಯಾಲಜಿದು ಹಾಕ್ಬಿಡ್ತೀನಿ. 30 minutes, 30 minutes, 30 minutes. ಏನಪ್ಪ ಜಾಸ್ತಿ ಅಂದರೆ ಓದೋದು ಬ್ಯಾಸತ್ತಿರ್ತಾರೆ, ಅವಾಗ ಒಂದು ಸ್ವಲ್ಪ ನೋಡಿಬಿಡ್ರಿ, ಫಾಸ್ಟ್ ಮಾಡ್ಕೊಸ್ ನೋಡಿಬಿಡ್ರಿ. PDF available ಇದೆ, ಕಮೆಂಟ್ ಮಾಡಿರಿ. ಫೈನ್. ಸೊ ಇವಾಗ ಹೇಳ್ತೀನಿ, let start the class video. ನಾವು ಕ್ಲಾಸ್ ಅಲ್ಲ, ವಿಡಿಯೋ. ಸೊ ಇವಾಗ ಎಕ್ಸಾಮ್ ಪ್ಯಾಟರ್ನ್ ಏನು ಬದಲಾಗಿದೆ ಅನ್ಕಸಿನ ತೋರಿಸ್ಕೊಡ್ತೀನಿ ನಿಮಗೆ. ಫಸ್ಟ್ ಆಫ್ ಆಲ್ ಸಿ, ನಾನು ಹೇಳಬೇಕು ನನ್ನ ಬಗ್ಗೆ ಆ್ಯಕ್ಚುಲಿ, ಯಾಕಂದರೆ ನಾನು ಏನಾದರೂ ಒಂದು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಅಂದರೆ it should be authentic. ನಾನು ಯಾವಾಗೂ ಬರ್ತೀನಿ ಸ್ಕ್ರೀನ್ ಮೇಲೆ ಅಂದರೆ I will give you an authentic with proof ಆಗಿರುವಂಥದ್ದು ಇನ್ಫಾರ್ಮೇಷನ್ಸೇ ಕೊಡಬೇಕಂತ ನನ್ನ ಉದ್ದೇಶ. ಯಾಕಂದರೆ ನನಗೆ ಹುಡುಗರ್ಗೆ ನಾನು ಮಿಸ್ಗೈಡ್ ಮಾಡೋದು ನಂಗೆ ಒಳ್ಳೇದಲ್ಲ. If I can't do, ನಾನು ಏನೋ ಒಂದು ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ನಾನು ತಪ್ಪು ದಾರಿ ಅವ್ರಿಗೆ ತೋರಿಸೋದು ಬೇಕಾಗಿಲ್ಲ ನನಗೆ. ನಾನು ತಪ್ಪು ದಾರಿ ಬಿಡ್ರಿ, ನಾನು ನಿಮಗೆ 100% ಶಾರ್ಟ್ಕಟ್ ಮೆಥಡ್ ವಿತ್ ಶಾರ್ಟೆಸ್ಟ್ ಮೆಥಡ್ದಲ್ಲಿ ನೀವು ಅಚೀವ್ಮೆಂಟ್ ಯಾವ ಥರ ಮಾಡಬೇಕು, ನಿಮ್ಮದು ಟಾರ್ಗೆಟ್ ಯಾವ ಥರ ರೀಚ್ ಮಾಡಬೇಕಂತ ಬೈ ಎಕ್ಸ್ಪೀರಿಯನ್ಸ್ ಇದು ಬಂದಿದೆ. ಇದು ನಂಗೆ ಹಾಗೆ ಬಂದಿಲ್ಲ. ಓಕೆ, ಬೇರೆಯವ್ರ ಥರ ಜಸ್ಟ್ ಒಂದು ಮಾರ್ಕೆಟಿಂಗ್ ಇದ್ರಿಗೋಸ್ಕರ ಫ್ರೀಯಾಗಿ ನಾನು ನಂಗೆ ಎಲ್ಲ ಕಂಟೆಂಟ್ ಪ್ರೊವೈಡ್ ಮಾಡ್ತೀನಿ. ನವದಿಶಾ ಕೋಚಿಂಗ್ ಕ್ಲಾಸ್ಗೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. So everything I will give you with free. Okay, ನಾನು ಹೇಳುವಂಥ ಟ್ರಿಕ್ಸ್ ಯಾರೂ ಹೇಳಂಗಿಲ್ಲ. ನೋಡ್ರಿ, ನಾನು ಪಾಸ್ಟ್ ವೀಡಿಯೋಸ್ ಎಲ್ಲ ರೂಲ್ ನೋಡ್ರಿ. CGL papers get solve ಮಾಡಿದ್ದೀನಿ ನಾನು. 2025 ಆಗಿರುವಂಥ CGL paper ಇನ್ನೂವರೆಗೂ ಯಾರೂ ಸಾಲ್ವ್ ಮಾಡಿಲ್ಲ ಕನ್ನಡದಲ್ಲಿ ಅಟ್ಲೀಸ್ಟ್. ಓಕೆ, ಸೊ ಅದನ್ನ ನೋಡ್ರಿ ನೀವು ನಮ್ದು ಯಾವ ಥರ ಇದೆ ಅಂತ. ಇದು ಸುಮ್ಮನೆ ಎಲ್ಲ ಹೇಳೋದಂಥದ್ದು ಏನು ಅರ್ಥ ಇಲ್ಲ. ಸೊ ನೋಡ್ರಿ, ಇದು ನಂದು This is my marks. ನಾನು ಕೊಟ್ಟಿರುವಂಥದ್ದು NTPCಯಲ್ಲಿ ಬಂದಿರುವಂಥ ಮಾರ್ಕ್ಸ್ ನೋಡ್ರಿ, ಮೇ ಬಿ ಕಾಣಿಸ್ತಾ ಇದೆ ಒಂದು ಸ್ವಲ್ಪ, ಯಾಕಂದರೆ ನಾನು ಅವಾಗ ತೆಗ್ದಿರುವಂಥ ಡೆಸ್ಕ್ಟಾಪಲ್ಲಿ ನಾನು ಫೋಟೋ ತೆಗೆದಿದ್ದೆ. ಆ ಟೈಮಲ್ಲಿ ನನಗೆ ಅದೊಂದೇ ಖುಷಿಯಾಗಿತ್ತು, ಅಷ್ಟು ಅವಾಗ ತೆಗೆದುಬಿಟ್ಟಿದ್ದೆ ಅಷ್ಟೇ ಒಂದು ಸ್ವಲ್ಪ. ಸೊ ಅದೊಂದು ಪ್ರೂಫ್ ಬಿಟ್ಟರೆ ಏನು ಇಟ್ಕೊಂಡಿರಲಿಲ್ಲ. ಅದಾದ ನಂತರ ನನ್ನ ಸ್ಟೋರಿ ತುಂಬ ಇದೆ, I will tell you one day, ನೀವು ಹೇಳಿದರೆ ಹೇಳ್ತೀನಿ ಒಂದಿನ. ಸೊ ಇದು ನೋಡ್ರಿ, ನಂದು registration number, roll number BK Ajay ಅಂತ. ನನ್ನ ಹೆಸರು BK Ajay. Aadhaar card ಬೇಕಂದ್ರೆ ತೋರಿಸ್ಕೊಡ್ತೀನಿ. ಸೊ ಅದನ್ನ ನಂಬರಿ, ಅಜಯ್ ಅಂತ ನನ್ನ ಹೆಸರು. Okay, so total valid questions ಏನಿದ್ದು ಅದ್ರಾಗ 2 ಕ್ವಶನ್ಸ್ಗಳು it were wrong, ಸರಿ ರಾಂಗ್ ಇತ್ತು, ಆಪ್ಷನ್ಸ್ಗಳು ತಪ್ಪಿದ್ವು. ಸಾರಿ, 2 ಕ್ವಶನ್ಸ್ ತೆಗೆದು ಬಿಟ್ಟಿದ್ರು. 98 ಕ್ವಶನ್ಸ್ಗಳಿದ್ದು ಅದ್ರಾಗ ನಾನು ಟೋಟಲ್ ಕ್ವಶನ್ಸ್ ಅಟೆಂಪ್ಟ್ ಮಾಡಿದ್ದೆ 99. ಓಕೆ, 99 ಕ್ವಶನ್ಸ್ ಅಟೆಂಪ್ಟ್ ಮಾಡಿದ್ದೆ. ಅದಾದ ನಂತರ ಕ್ವಶನ್ಸ್ ಕರೆಕ್ಟ್ ಆಗಿದ್ದು ಅದ್ರಾಗ 82 ಕ್ವಶನ್ಸ್, ಬಟ್ ಮಿಸ್ಟೇಕ್ ಆಗಿದ್ದು 15 ಕ್ವಶನ್ಸ್. I got total ಆಗಿ ಮಾರ್ಕ್ಸ್ ಬಂದಿರೋದು ನಂದು 77 ಔಟ್ ಆಫ್ 100 78 ಮಾರ್ಕ್ಸ್ ಬಂದಿದ್ದಾವೆ. This is the tough ಇರುವಂಥ ಶಿಫ್ಟ್ ಇದರಲ್ಲಿ, ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಸುಮಾರು ಶಿಫ್ಟ್ಗಳು ನಡೀತಾ ಒಂದು ತಿಂಗಳ ತನಕ ಎಕ್ಸಾಮ್ಸ್ ನಡೀತಾ ಇದ್ದಾವೆ. ನಾರ್ಮಲೈಸ್ಡ್ ಸ್ಕೋರ್ ಬಂದು ನಂದು 92.51 ಮಾರ್ಕ್ಸ್ ಇದೆ. So I am not telling anything, 92.51 marks ಬಂದಿರೋದು. ಓಕೆ, ಸೊ ಎಲ್ಲ ಲೆವೆಲ್ಗೋಸ್ಕರ ನಾನು ಎಲಿಜಿಬಲ್ ಇದ್ಬಿಟ್ಟೆ. ಓಕೆ, ಎಲ್ಲ ಲೆವೆಲ್ಗೆ ಎಲಿಜಿಬಲ್ ಇದ್ದೆ. ಸೊ 92.51 ಮಾರ್ಕ್ಸ್ ನೀವು ನೋಡ್ಬೋದು. ನಾನು ಹೇಳ್ತೀನಿ ಇವಾಗ ಹೇಗೆ ಬಂತು. For example, one more thing ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. This is RRB NTPC result. ನಾನು ಮೊಬೈಲಲ್ಲಿ ಚೆಕ್ ಮಾಡಿದ್ದೆ ಆ ಟೈಮಲ್ಲಿ. ಸೊ ಮೊಬೈಲಲ್ಲಿ ಚೆಕ್ ಮಾಡಿದಾಗ ನೀವು ನೋಡ್ಬೋದು, ಬ್ಯಾಂಗ್ಳೂರ್ ಝೋನ್ದಿಂದ I had got total marks 79, out of which normalised score 92.2179 ಈ ಸ್ಕೋರ್ ಬಂದಿತ್ತು ನನಗೆ. ಫೈನ್. ಇನ್ನೊಂದು ನಿಮಗೆ BK Ajay ಅಂತ NTPCಯಲ್ಲಿ registration number you can see, as well as ನಿಮಗೆ ಅವಾಗ ಬಂದಿರೋ ಅಂಥ rankers.com ಅಂತ ಕಸಿಂದ ಒಂದು ರ್ಯಾಂಕ್ದು ಇದು ಇತ್ತು, ವೆಬ್ಸೈಟ್ ಇತ್ತು. ಎಕ್ಸಾಕ್ಟ್ ನೇಮ್ ಗೊತ್ತಿಲ್ಲ ನನಗೆ, ಇವಾಗೂ ಇದೆ ಅದು ರ್ಯಾಂಕ್ದು. ಸೊ ಆ್ಯಕ್ಚುಲಿ ಆ ರ್ಯಾಂಕ್ ಸೈಟಲ್ಲಿ ನಾವು ರ್ಯಾಂಕ್ಸ್ಗಳು ಚೆಕ್ ಮಾಡ್ತಿದ್ವಿ. ಸುಮಾರು ಅಂತ ಎಲ್ಲ ಎಕ್ಸಾಮ್ಸ್ಗಳು ರ್ಯಾಂಕ್ಗಳು ಕೊಟ್ಬಿಡ್ತಿದ್ರು ಅವರು. ಓಕೆ, ಸೊ ಆ ಟೈಮಲ್ಲಿ ನಂದು ಆಲ್ ಇಂಡಿಯಾ ರ್ಯಾಂಕ್ 1877 ಇತ್ತು ಔಟ್ ಆಫ್ 93,942. ಅದಾದ ನಂತರ ಆ ಶಿಫ್ಟಲ್ಲಿ ನನ್ನ ರ್ಯಾಂಕ್ ಇರೋದು 10 ಔಟ್ ಆಫ್ 1003. ಅದಾದ ನಂತರ normalisation rank in zone, normalised rank, normalised marks ಪ್ರಕಾರ ನೋಡಿದರೆ ನನ್ನ ರ್ಯಾಂಕ್ 46 ಇತ್ತು out of 7852. Raw based on raw marks, raw marks ಪ್ರಕಾರ ನನ್ನ rank 124 out of 7852. Raw marks ಮತ್ತು ಇಲ್ಲಿ ರ್ಯಾಂಕ್ ಎದಕ್ಕೆ ಬದಲಾಗ್ತಾ ಇದಾವೆ ಅಂದರೆ, ಈ ಮಾರ್ಕ್ಸಿಂದ ಶಿಫ್ಟ್ಗಳು ಈಸಿ ಇದ್ದು. ಆ ಶಿಫ್ಟ್ ರೋಲ್ ಪ್ರಕಾರ ನೋಡಿದರೆ ನನಗೆ ಅವ್ರಿಗೂ 124 ರ್ಯಾಂಕ್ ಬಂದಿದೆ, ಆದರೆ ಅವ್ರ ಮಾರ್ಕ್ಸ್ ನನಗಿಂತ ಜಾಸ್ತಿ ಇರ್ಬೋದಾಗಿತ್ತು, ಆದರೆ ಅವ್ರ ಪೇಪರ್ ಈಸಿ ಇತ್ತು. ನನ್ನ ಪೇಪರ್ ಪ್ರಕಾರ ನೋಡಿದರೆ ಇದು ನನ್ನ ರ್ಯಾಂಕ್ ಆ್ಯಕ್ಚುಯಲ್ ಮಾರ್ಕ್ ರ್ಯಾಂಕ್ ಇರೋದು ನಾರ್ಮಲೈಸೇಷನ್ ಆದ ನಂತರ 46. ಓಕೆ, ಸೊ ಇದು ಎದಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ ಹುಡುಗರು ನಂಬಬೇಕಂತ ನಾನು ತೋರಿಸ್ತಾ ಇದ್ದೀನಿ. ಸುಮ್ಮನೆ ನಾನು ಇಲ್ಲಿ ಏನೋ ಒಂದು ನಿಮಗೆ ಒಂದು ನಂದು ಪ್ರೊಸೆಸ್, ನಂದು ಒಂದು ಮಾರ್ಕೆಟಿಂಗ್ ಏನು ಅಂಥದ್ದು ಏನೂ ಇಲ್ಲ. ನನಗೆ ನೀವು ಜಸ್ಟ್ ಸೆಲೆಕ್ಷನ್ ಕೊಡ್ರಿ, ನಾನು ನೀವೆಲ್ಲರದ್ದು ಕಷ್ಟ ನಂಗೆ ಗೊತ್ತಾಗುತ್ತೆ. ಪ್ರಿಪ್ರೇಷನ್ ಟೈಮಲ್ಲಿ ಪಟ್ಟಿರುವಂಥ ನನ್ನ ಕಷ್ಟ ನಂಗೆ ಗೊತ್ತಿದೆ, ಎಷ್ಟು ಡಿಪ್ರೆಷನ್, ಅಲೋನ್ನೆಸ್, ಬೇರೆದವರು ನೋಡಿದ ನಮ್ಮ ರೀತಿ, ನಮ್ಮ ಪೇರೆಂಟ್ಸ್ಗಳು ನಮಗೆ ನೋಡುವಂಥ ನಮ್ಮ ಅವ್ರ ಕಣ್ಣಲ್ಲಿ ನಾವು ನೋಡ್ತಾ ಇರೋ ತ್ರಾಸು ಕಷ್ಟ ನೋಡ್ತೀವಲ್ಲ, ಅದು ಬೇರೆನೇ ಆಗುತ್ತೆ ಒಂದು ಸ್ವಲ್ಪ. ಸೊ ಅದ್ರಾಗ ನಾನು ಯಾವ ಥರ ಈ ಥರ ಮಾರ್ಕ್ಸ್ ಬರಬೇಕಾದ್ರೆ ಏನು ಸ್ಟ್ರಾಟಜಿ ಇದೆ ಅದನ್ನು ಕೂಡ ಹೇಳ್ತೀನಿ ಈ ವಿಡಿಯೋದಲ್ಲಿ. ಸೊ ಫಸ್ಟ್ ಇವಾಗ ನಾನು ಹೇಳ್ತಾ ಇರೋದು ಎಕ್ಸಾಮ್ ಪ್ಯಾಟರ್ನ್ ಏನು ಚೇಂಜ್ ಆಗಿದೆ ಅಂತ ನೋಡ್ರಿ. ಸೊ ಅವರು ಮಾಕ್ ಟೆಸ್ಟ್ ಲಿಂಕ್ ಆಲ್ರೆಡಿ ಕೊಟ್ಟಿದ್ದಾರೆ. ಆ ಲಿಂಕ್ ನಾನು ನಿಮಗೆ ನವದಿಶಾ ಕೋಚಿಂಗ್ ಕ್ಲಾಸ್ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಅದೇ ಯೂಟ್ಯೂಬ್ ಚಾನೆಲಲ್ಲಿ ನಿಮಗೆ ಈ ವಿಡಿಯೋದಲ್ಲಿ ಕಮೆಂಟಲ್ಲಿ ಪಿನ್ ಮಾಡಿರ್ತೀನಿ, ಆ ಲಿಂಕ್ ನೀವು ನೋಡ್ಬೋದು. ಅಲ್ಲಿ ಹೋಗೇಸಿಂದ ದಯವಿಟ್ಟು ಒಂದು ಸರ್ತಿ ನೀವು ಆ ಮಾಕ್ ಇಂಟರ್ಫೇಸ್ ಜೊತೆ ನೀವು ಒಂದು ಸ್ವಲ್ಪ ನೋಡ್ಕೋರಿ. ಆ ಇಂಟರ್ಫೇಸ್ ಅದೇ ಸೇಮ್ ಇಂಟರ್ಫೇಸ್ ಏನಿದೆ ಅಲ್ಲ ಎಕ್ಸಾಮ್ದಲ್ಲೂ ಇರುತ್ತೆ. ಸೊ ಅದು ಇಂಟರ್ಫೇಸ್ ನಾನು ತೊಗೊಂಬಂದಿದ್ದೀನಿ, ಇವಾಗ ನಿಮ್ಗೆ ಹೇಳ್ತೀನಿ ಯಾವ ಥರ ನೀವು ಅಟೆಂಪ್ಟ್ ಮಾಡಬೇಕಂತ. So just will see that one. Yeah, so ಈ ಥರ ಲಿಂಕ್ ನಾನು ಕೊಟ್ಟಿರ್ತೀನಿ ನಿಮಗೆ. ನವದಿಶಾ ಕೋಚಿಂಗ್ ಕ್ಲಾಸ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರಾಗ ವಿಡಿಯೋ ಇದೇ ವಿಡಿಯೋದಲ್ಲಿ ಕಮೆಂಟಲ್ಲಿ ಪಿನ್ ಮಾಡಿರ್ತೀನಿ, ಲಿಂಕ್ ಓಪನ್ ಮಾಡಿರಿ. ಮತ್ತು ನೀವು ಒಂದೆರಡು ನಿಮಿಷ. ಸೊ ಅದಾದ ನಂತರ ನೀವು ಹೋಗಿ ಕಸಿಂದ ನೀವು ಟ್ರೈ ಮಾಡಿ, ಅಟೆಂಪ್ಟ್ ಮಾಡಿರಿ. So this is the link. ಇದು ಮಾಕ್ಗೋಸ್ಕರ ಕೊಟ್ಟಿದ್ದಾರೆ, RRBದವರೇ ಇದು ಪ್ರೊವೈಡ್ ಮಾಡ್ತಾ ಇದ್ದಾರೆ. ನಿಮಗೆ ಎಕ್ಸಾಮ್ದಲ್ಲಿ ಯಾವ ಥರ ನಿಮಗೆ ಇಂಟರ್ಫೇಸ್ ಬರುತ್ತೆ, ಅವತ್ತಿನ ದಿನದಲ್ಲಿ ಫೈನಲ್ IPL 2020 match ಇರುತ್ತಲ್ಲ, ಪಿಚ್ ಯಾವ ಥರ ಇರುತ್ತೆ ಅದು ತೋರಿಸಿದ್ದಾರೆ ನಿಮಗೆ. ಫೈನ್. ಸೊ ಹೋಗ್ರಿ, ಸೈನ್ ಇನ್ ಅಂತ ಒತ್ತಿರಿ. ಫೈನ್, ಒಂದು ಸ್ವಲ್ಪ ಲೋಡ್ ಆಗ್ತಾ ಇದೆ. Let see. Hi hi man, ಎಲ್ಲರಿಗೂ ಹಾಯ್ ಅಂತ ಇದ್ದೀನಿ. Those who have joined here, all the students, very hi. So preparation ಎಲ್ಲ ಚೆನ್ನಾಗಿ ನಡೀತಾ ಇದೆ ಅನ್ಕೋತೀನಿ. ಸೊ ಇದು ಬರುತ್ತೆ, ನೆಕ್ಸ್ಟ್ ಒತ್ತಿರಿ. ಅದಾದ ನಂತರ ಎಸ್, ಚೂಸ್ your language. ಲ್ಯಾಂಗ್ವೇಜಲ್ಲಿ ನೋಡ್ರಿ, I will choose Kannada language choose ಮಾಡಿದ್ದೀನಿ. Yes, I am ready to begin. So ಹಿಂಗೆ ಸ್ಟಾರ್ಟ್ ಆಗಿದ್ದ ಕೂಡಲೇ ನಿಮ್ದು ಏನಾಗಿರುತ್ತೆ ಅವಾಗ ಹಾರ್ಟ್ ಬೀಟ್ ಫುಲ್ ಹೈ ರೇಟಲ್ಲಿ ಬೀಟ್ ಮಾಡ್ತಾ ಇರ್ತೈತಿ. ಓಕೆ, 180 ಸ್ಪೀಡ್ದಾಗ ಇರ್ತೈತಿ, ಗೊತ್ತಿರ್ತೈತೆ. ಆ ಟೈಮಲ್ಲಿ ಆ ಥರನೇ ಫೀಲಿಂಗ್ಸ್ಗಳು ಬರ್ತವೆ, ಕಾಲಲ್ಲಿ ಏನೋ ಪ್ರಾಣನೇ ಇರಲ್ಲ, ಆ ಥರ ಅನಿಸ್ತಿರ್ತದೆ. ಸೊ ಈ ಥರ ನಿಮಗೆ ಬರುತ್ತೆ. ಸೊ ಲಾಸ್ಟ್ ಟೈಮ್ ಹೆಂಗಿತ್ತು, ಇದು ಸೆಕ್ಷನ್ ವೈಸ್ ಡಿಫ್ರೆನ್ಶಿಯೇಟ್ ಕೊಟ್ಟಿರಲಿಲ್ಲ. ಜಸ್ಟ್ 1-2 ಕ್ವಶನ್ಸ್ ಇವಷ್ಟೇ ಏನಿದಾವಲ್ಲ ಇಲ್ಲಿ, ಇವು ಕ್ವಶನ್ಸ್ಗಳೇ ಅವ್ರು ಏನು ಮಾಡಿದ್ರು, 100 ತನಕ ಕ್ವಶನ್ಸ್ಗಳು ಇಟ್ಬಿಟ್ಟಿದ್ರು. ಎಲ್ಲಿಂದ ಫಸ್ಟ್ 25 ಕ್ವಶನ್ಸ್, 30 ಕ್ವಶನ್ಸ್, 45 ಕ್ವಶನ್ಸ್ ನಾವೇ ಹುಡ್ಕೊಂಡ್ ಕಸಿಂದ ನೋಡ್ಕೋತ ಹೋಗ್ಬೇಕು, ಯಾವ್ಯಾವ ಕ್ವಶನ್ ಯಾವ್ಯಾವ ಸೆಕ್ಷನ್ಗಳು ಎಲ್ಲಿದ್ದಾವಂತ. ಸೊ ನೀವು ನೋಡ್ಬೋದು ಇಲ್ಲಿ ಜನರಲ್ ಸೈನ್ಸ್ 25 ಕ್ವಶನ್ಸ್ ಫಸ್ಟ್ ಇರ್ತವೆ, ಮ್ಯಾಥಮೆಟಿಕ್ಸ್ ಇರ್ತವೆ, ಇಂಟೆಲಿಜೆನ್ಸ್ ರೀಸನಿಂಗ್ ಸೆಕ್ಷನ್ಸ್ಗಳು ಡಿಫ್ರೆನ್ಶಿಯೇಟ್ ಮಾಡಿದ್ದಾರೆ ಈ ಸರ್ತಿ. ಅದು ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಓಕೆ, ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ನಾವು ಬಿಟ್ಟಿರುವಂಥ ಕ್ವಶನ್ಸೇ ನಮ್ಗೆ ಎಕ್ಸಾಮ್ ಟೈಮಲ್ಲಿ ನಂಬರ್ ನೆನಪಿರಲ್ಲ, ಅದನ್ನ ಹುಡುಕಾಡಬೇಕಾಗುತ್ತೆ, ಅದು ಟೈಮ್ ಹೋಗ್ಬಿಡ್ತದೆ ಒಂದೊಂದು ಸರ್ತಿ. ಫೈನ್. ಸೊ ಇವಾಗ ಇದೆಲ್ಲ ಸೆಕ್ಷನ್ಸ್ಗಳು ಇರ್ತವೆ. ಫೈನ್.
ಅದಾದ ನಂತರ ನಾನು ಹೇಳೋದು ಇವಾಗ ಸಪೋಸ್ ಈಗ ಮ್ಯಾಥಮೆಟಿಕ್ಸಲ್ಲಿ ನಾನು ಹೋಗ್ತೀನಿ. ಮ್ಯಾಥಮೆಟಿಕ್ಸಲ್ಲಿ ಹೋದಾಗ ಆಪ್ಷನ್ಸ್ಗಳು ನೋಡ್ರಿ ಯಾವ ಥರ ಇದ್ದಾವೆ. ಸೊ ಫಸ್ಟ್ ಕ್ವಶನ್ ನೋಡ್ರಿ ಇಲ್ಲಿ ಆಪ್ಷನ್ಸ್ ಪ್ರಕಾರ ಫಸ್ಟ್ ಕ್ವಶನ್ಸ್ ಇವಾಗ ಒಂದು ನಿರ್ದಿಷ್ಟ ಮೊತ್ತ, ಒಂದು ನಿಮಿಷ, ಓಕೆ ಫೈನ್. ಸೊ ಒಂದು ನಿರ್ದಿಷ್ಟ ಮೊತ್ತ ಮೇಲೆ ವಾರ್ಷಿಕ 5.5% ಬಡ್ಡದಲ್ಲಿ, ಓಕೆ. ಸೊ ಇದೊಂದು ಕ್ವಶನ್ ಇದೆ. ಸೊ ಈ ಕ್ವಶನ್ ಪ್ರಕಾರ ಇವಾಗ ಏನೇ ನಿಮಗೆ ಆನ್ಸರ್ಸ್ ನೀವು ಕರೆಕ್ಟಾಗಿ ಗೊತ್ತಿದ್ರೆ you will tick that answer. Solve ಮಾಡ್ತೀರಾ, ಟಿಕ್ ಮಾಡ್ತೀರಿ. ಟಿಕ್ ಆದ ನಂತರ ನಿಮಗೆ 100% ನಿಮ್ಗೆ ಗೊತ್ತಿದ್ದಕ್ಕೆ ಆನ್ಸರ್ ಕರೆಕ್ಟ್ ಇದೆ ಅಂದರೆ ನೀವು ಏನು ಮಾಡಬೇಕು, ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಒತ್ಬಿಡ್ರಿ. ಸೇವ್ ಆ್ಯಂಡ್ ನೆಕ್ಸ್ಟ್ ಒತ್ತಿದ್ರೆ ಆಟೋಮೆಟಿಕ್ಲಿ ಕಲರ್ ಏನಾಗುತ್ತೆ, ಗ್ರೀನ್ ಕಲರ್. ಗ್ರೀನ್ ಕಲರ್ ಅಂದರೆ ಅದು ಮಾರ್ಕ್ಸ್ ಕೌಂಟ್ ಆಗುತ್ತೆ, ನೀವು ಕರೆಕ್ಟಾಗಿ ಆನ್ಸರ್ ಒತ್ತಿದ್ದೀರಿ, ಅದನ್ನು ರೀಚೆಕ್ ಮಾಡುವಂಥ ಅವಶ್ಯಕತೆ ಇಲ್ಲ. ಫೈನ್. ಇನ್ ಕೇಸ್ ಅದೇ ಕ್ವಶನ್ ತಗೋತೀನಿ ನಾನು. ಇನ್ ಕೇಸ್ ನಿಮಗೆ ನೀವು ಕ್ವಶನ್ ಮಾಡಿದ್ದೀರಾ, ಆನ್ಸರ್ಸ್ ಡೌಟ್ ಇದೆ, ರೀಚೆಕ್ ಮಾಡಬೇಕಂದ್ರೆ ನೀವು ಸೇವ್ ಆ್ಯಂಡ್ ನೆಕ್ಸ್ಟ್ ಮಾಡಕ್ಕೆ ಹೋಗಬೇಡ್ರಿ. Mark for review and next. Okay, mark for review and next ಒತ್ತಿದಾಗ ನೋಡ್ರಿ ಏನಾಗುತ್ತೆ ನೋಡ್ರಿ ಇಲ್ಲಿ. ಇದು ನಿಮಗೆ ಬರುತ್ತೆ ಬ್ಲೂ ಕಲರ್ ಮೇಲೆ ಟಿಕ್ ಬರುತ್ತೆ, ಗ್ರೀನ್ ಕಲರ್ ಟಿಕ್ ಅಂದ್ರೆ ಏನು, ನಿಮ್ಮ ಮಾರ್ಕ್ಸ್ ಕೌಂಟ್ ಆಗುತ್ತೆ. ನೀವು ಏನು ಆನ್ಸರ್ ಟಿಕ್ ಮಾಡಿದ್ದೀರಾ ಅದನ್ನ ಕನ್ಸಿಡರ್ ಮಾಡೇ ಮಾಡ್ತಾರೆ ಅವರು, ಅದ್ರ ಮಾರ್ಕ್ಸ್ ಕೌಂಟೇ ಆಗುತ್ತೆ. ಇಲ್ಲ ನೀವು ರೀಚೆಕ್ ಮಾಡಬೇಕು, ಆದರೆ ಮಾರ್ಕ್ಸ್ ಕೌಂಟ್ ಆಗಬಾರ್ದು, ಅಲ್ಲಾದರೆ ಅದು ಆನ್ಸರ್ ನನಗೆ ಪಕ್ಕಾ ಇಲ್ಲ, ನೋಡಬೇಕು ಒಂದೊಂದು ಸರ್ತಿ, ಆದರೆ ಕೌಂಟ್ ಮಾಡೋದು ಬೇಕಾಗಿಲ್ಲ, ನಾನು ಆ ಕ್ವಶನ್ ಬಿಟ್ಟು ಬಿಡ್ತೀನಿ ಅಂತ ಇತ್ತಂದ್ರೆ ನಿಮ್ಮ ಉದ್ದೇಶ, ಅದೇ ಕ್ವಶನಲ್ಲಿ ಏನು ಮಾಡ್ಬೇಕು ನೀವು, ಯಾವುದೂ ಆಪ್ಷನ್ ಟಿಕ್ ಮಾಡೋದಿಲ್ಲ, ಜಸ್ಟ್ ಏನು ಮಾಡಬೇಕು, mark for review and next ಅಂದಾಗ ಓನ್ಲಿ ಬ್ಲೂ ಕಲರ್ ಬರುತ್ತೆ, ಅದ್ರಾಗ ನೀವು tick mark green colour ticks ಬರಂಗಿಲ್ಲ. ಅಂದರೆ ಏನು, ನೀವು ಬರೀ ಮಾರ್ಕ್ ಮಾಡಿದ್ದೀರಾ, ಅದು ಕ್ವಶನ್ ಬಿಟ್ಟಿದ್ದೀರಾ, ಆದರೆ ನೀವು ರಿಟರ್ನ್ ಮತ್ತೆ ಬರಬೇಕು, ಅವಾಗ ಲಾಸ್ಟ್ ಟೈಮಲ್ಲಿ ಲಾಸ್ಟ್ ಅಟೆಂಪ್ಟಲ್ಲಿ ನಾನು ಮಾಡ್ತೀನಿ. ಫೈನ್. ಹಂಗೆ ಮಾಡಿದರೆ ಏನಾಗುತ್ತೆ, ಈ ಕ್ವಶನ್ ನಿಮ್ಗೆ ಗೊತ್ತಾಗಿದ್ದಕ್ಕೆ ಇದನ್ನು ನಾನು ಆನ್ಸರ್ ಮಾಡಿಲ್ಲ, ಇದನ್ನು ಮಾಡಬೇಕಂತ ನಿಮ್ಗೆ ಗೊತ್ತಿರ್ತೈತಿ. ಇನ್ ಕೇಸ್ ನೀವು ಟಿಕ್ ಮಾಡಿದರೆ ನನಗೆ ಆಲ್ಮೋಸ್ಟ್ ಮಾಡಿದ್ದೀನಿ, ಕರೆಕ್ಟ್ ಆನ್ಸರ್ ಇದೆ, ಅದನ್ನು ನಾನು ರೀಚೆಕ್ ಅಷ್ಟೇ ಮಾಡಬೇಕಂದ್ರೆ ಆನ್ಸರ್ ಕೊಡ್ರಿ ಅಂತ ಮುಂದೆ ಹೋಗ್ರಿ. Mark for review and next ಮಾಡಿದಾಗ ಅದು ಕೂಡ ನಿಮ್ಗೆ ಆನ್ಸರ್ ಕೌಂಟ್ ಆಗ್ತೈತಿ. ಆದರೆ ಟಿಕ್ ಇಲ್ಲ ಅಂದರೆ ಇಲ್ಲಿ ಅದು ಆನ್ಸರ್ ಕೌಂಟ್ ಆಗಲ್ಲ. ಫೈನ್. ಸೊ ಇದು ನಿಮ್ಗೆ ಗೊತ್ತಿರ್ಬೇಕಂತೀನಿ. ಇನ್ ಕೇಸ್ ನಿಮ್ಗೆ ಆನ್ಸರ್ ಏನೂ ಮಾಡಲಿಲ್ಲ, ನೀವು ಹಾಗೆ ಹೋಗ್ಬಿಟ್ರಿ, ಸೇವ್ ಆ್ಯಂಡ್ ನೆಕ್ಸ್ಟ್ ಮಾಡಿಬಿಟ್ರಂದ್ರೆ ಅವಾಗಿಲ್ಲಿ ರೆಡ್ ಮಾರ್ಕ್ ತೋರಿಸ್ತೈತಿ. ರೆಡ್ ಮಾರ್ಕ್ ತೋರಿಸಿದೆ ಅಂದರೆ ನೀವು ನೋಡಿದ್ದೀರಾ ಕ್ವಶನ್, ಆದರೆ ಏನೂ ಮಾಡೇ ಇಲ್ಲ. ಓಕೆ, ಡೆಫಿನೆಟ್ಲಿ ನಿಮ್ಗೆ ಆನ್ಸರ್ ಗೊತ್ತಿಲ್ಲ, ಇಲ್ಲಾಂದ್ರೆ ಅದ್ರಾಗ ಏನೂ ಆನ್ಸರ್ ನೀವು ಕೊಟ್ಟಿಲ್ಲ, ರಿವ್ಯೂಗೋಸ್ಕರನೂ ಇಟ್ಟಿಲ್ಲ, ಸೊ ಅಲ್ಲಿ ರೆಡ್ ಮಾರ್ಕ್ಸ್ ಆಗ್ತವೆ. ಸೊ ಈ ಥರ ನಿಮಗೆ ಇದ್ರ ಇಂಟರ್ಫೇಸ್ ಗೊತ್ತಾಗಬೇಕು, ಯಾವ್ದ್ಯಾವ ಆಪ್ಷನ್ಸ್ಗಳು ಏನದಾವ ಅಂತ. ಅಲ್ಲಿ ಹೋಗಿದ ನಂತರ ನಿಮ್ಗೆ ಸಡನ್ ಆಗಿ ನೋಡಿದಾಗ ಇದನ್ನೆಲ್ಲ ಹೊಸ ಇದೆಲ್ಲ ಏನಪ್ಪಾ ಅನ್ಕಸಿಂದ ತಲೆ ಹಿಡ್ಕೊಂಡು ಕೊಂಡಾಕ ಹೋಗ್ಬೇಡ್ರಿ. ಫೈನ್. ಸೊ ಇವೆಲ್ಲ ಆಪ್ಷನ್ಸ್ಗಳು ಗೊತ್ತಿರಲಿ ನಿಮಗೆ. ಇವಾಗ ಇಷ್ಟು ಗೊತ್ತಾದ ನಂತರ ಜನರಲ್ ಇಂಟೆಲಿಜೆನ್ಸ್, ಬೇಕಂದ್ರೆ ಜನರಲ್ ಇಂಟೆಲಿಜೆನ್ಸ್ ಹೋಗ್ಬೋದು ನೀವು, ಜನರಲ್ ಅವೇರ್ನೆಸ್ ಯಾವಾಗ ಬೇಕಾಗಿ ಇನ್ ಬಿಟ್ವೀನ್ ನೀವು ಎಲ್ಲಿ ಬೇಕಲ್ಲಿ ಜಿಗಿಬೋದಪ್ಪ. Okay, you can do jack and jump ಮಾಡ್ಕೊಂಡು ಹೋಗ್ಬೋದು. ಯಾವಾಗ ನಿಮ್ಗೆ ಯಾವ ಕ್ವಶನ್ ಬೇಕು, ಯಾವ ಸೆಕ್ಷನ್ದಲ್ಲಿ ಜಂಪ್ ಮಾಡೋದ್ರೆ ಮಾಡ್ಬೋದು. ಆದರೆ ಟೈಮ್ ಮಾತ್ರ ಸೇಮ್ ಇರುತ್ತೆ. ಇಲ್ಲೇ 90 ಮಿನಿಟ್ಸ್ ಟೈಮ್ ಇರ್ತೈತಲ್ಲ, ಆ ಟೈಮ್ ಮಾತ್ರ ಕಂಟಿನ್ಯೂಸ್ ಆಗಿ ರನ್ ಆಗ್ತಾ ಇದೆ. ಯಾವುದು ಸೆಕ್ಷನಲ್ ಆಗಿ ಕಟ್ ಔಟ್ ಟೈಮ್ ಇರಂಗಿಲ್ಲ. ಸೆಕ್ಷನ್ಗೆ ಇಷ್ಟೇ ಟೈಮ್ ಇರುತ್ತೆ ಅಂತ ಏನೂ ಇಲ್ಲ. ನೀವು ಯಾವಾಗ ಬೇಕು ಯಾವ ಸೆಕ್ಷನ್ದಲ್ಲಿ ಹೋಗಿ ಸಾಲ್ವ್ ಮಾಡ್ಬೋದು. ಇದರಿಂದ ನಾನು ನಿಮ್ಗೆ ಹೇಳ್ತಾ ಇರೋದು ಒಳ್ಳೆ ಸ್ಟ್ರಾಟಜಿ ಏನಿದೆ ಅಂತ. This is very helpful. ಇವಾಗ ನಾನು ಹೇಳ್ತಾ ಇದ್ದೀನಲ್ಲ, ಅದನ್ನ ನೋಡ್ರಿ ಯಾವ ಥರ ನನಗೆ 92 ಮಾರ್ಕ್ಸ್ ಬತ್ತು. ಇದನ್ನು ನಾನು ನಿಮಗೆ ಸ್ಟ್ರಾಟಜಿ ಹೇಳುವಂಥ ಸ್ಟ್ರಾಟಜಿ ನೀವು ಇವತ್ತು ಫಾಲೋ ಮಾಡಲೇಬೇಕು. ಫಾಲೋ ಮಾಡಿದ ನಂತರ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ನಿಮಗೆ ಮಾರ್ಕ್ಸ್ ಮಾಕ್ ಟೆಸ್ಟಲ್ಲಿ ಇಂಪ್ರೂವ್ ಆಗಿದೆ ಇಲ್ಲ. 100% ಆಗಿ ಇಂಪ್ರೂವ್ ಆಗಲೇಬೇಕು. ಅದ್ರ ಏನು ಟ್ರಿಕ್ ಇದೆ ಅಂತ ಇವಾಗ ಹೇಳ್ತೀನಿ ನೋಡ್ರಿ. ಸೊ ಇವಾಗ 4 ಸೆಕ್ಷನ್ ಇದ್ದಾವೆ, ಫೈನ್. ಸೊ ಇದನ್ನು ಗೊತ್ತಾಯ್ತು ಅನ್ಕೋತೀನಿ ಯಾವ ಥರ ಅಟೆಂಪ್ಟ್ ಮಾಡಬೇಕಂತ. I will come to the point ನಾವು. ಈ ಥರ ನಿಮಗೆ 92 ಮಾರ್ಕ್ಸ್ ಅಚೀವ್ ಮಾಡಬೇಕಾದ್ರೆ ಏನು ಒಂದು ಬೆಸ್ಟ್ ಟ್ರಿಕ್ ಹೇಳ್ತೀನಿ ನಿಮಗೆ. Okay, what is the best trick I will tell you. Suppose ನೋಡ್ರಿ, ನಮ್ದಿರೋದು ಮ್ಯಾಥ್ಸ್ 25, ಸೈನ್ಸ್ 25, Reasoning 30 ಮತ್ತು GK 20 marks. ನೀವು ಕೊಡ ಇರುವಂಥ ಟೆಸ್ಟ್ದಲ್ಲಿ ಫಸ್ಟ್ ನಾನು ಹೇಳ್ತಾ ಇರೋದು ಚೆಂದಂಗೆ ಕೇಳ್ಕೊರಿ. ಫಸ್ಟ್ ಯಾವ ಥರ ಕೊಡಬೇಕು? 90 ಮಿನಿಟ್ಸ್ ಅಂದರೆ 1.5 ತಾಸು ಇರುತ್ತೆ. 1.5 ತಾಸಲ್ಲಿ ಫಸ್ಟ್ 30 ಮಿನಿಟ್ಸ್ ಇಲ್ಲಾಂದರೆ half an hour. First half an ಅವರಲ್ಲಿ ನೀವು ಏನು ಮಾಡಬೇಕು ಅಂತೀನಿ ನಾನು. This is very important. ಯಾರೂ ಹೇಳಂಗಿಲ್ಲ ನಿಮಗಿದು, ಇದನ್ನು ಯಾರೂ ಹೇಳಂಗಿಲ್ಲ. ಯಾಕಂದರೆ ಯಾರಿಗೂ ಎಕ್ಸ್ಪೀರಿಯನ್ಸೇ ಇಲ್ಲ. ಏನೋ ಒಂದು ಕಲ್ತಿದ್ದೀನಿಪ್ಪ, ಅದ್ರ ಮೇಲೆ ಯೂಟ್ಯೂಬ್ ಮೇಲೆ ನಡೆಸ್ತೀನಿ, ಅದನ್ನೇ ಕಲಿಸ್ತಿರ್ತೀನಿ. ಹುಡುಗರು ಹೆಂಗಾದ್ರೂ ನೋಡ್ತಾರೆ, ಹುಡುಗರು ಪಾಸ್ ಆಗಲಿ ಬಿಡಲಿ, ನನಗೇನು ಬರೀ ನಂಗೆ ಕಂಟೆಂಟ್ ವ್ಯೂವರ್ಶಿಪ್ ಸಿಕ್ಕರೆ ಸಾಕಂತಾರೆ. ಹಂಗಲ್ಲಪ್ಪ, ನನಗೆ ಬೇಕಾಗಿರೋದು ಹುಡುಗರು ಪಾಪ ಅವ್ರು ಆಗಲಿ ಅಂತ. ಫೈನ್, ನನಗೆ ಬಸ್ ಜಸ್ಟ್ ಒಂದು thanks ಅಂತ ಹೇಳಿದ್ರೆ ಆಗಿದ ನಂತರ that will be the most happiest moment in my life. So first at 30 minutes, half an ಅವರಲ್ಲಿ ಏನು ಮಾಡ್ಬೇಕು ನೀವು? ಫಸ್ಟ್ 30 ಮಿನಿಟ್ಸಲ್ಲಿ ನಾನು ಕೇಳ್ರಿ, ಚೆನ್ನಾಗಿ ಕೇಳ್ಕೊರಿ. ಮ್ಯಾಥ್ಸ್ ಮತ್ತು ರೀಸನಿಂಗ್ ಇವೆರಡು ಸೆಕ್ಷನಲ್ಲಿ ನೋಡಿದ ಕೂಡಲೇ ಆನ್ಸರ್ ಮಾಡಬಹುದು ವಿತಿನ್ ಸೆಕೆಂಡ್ಸಲ್ಲಿ. ಈಸಿ ಕ್ವಶನ್ ಮ್ಯಾಥ್ಸಲ್ಲಿ ಅಟ್ಲೀಸ್ಟ್ ಒಂದು 10 ಕ್ವಶನ್ಸ್ ಈಸಿ ಇರ್ತವೆ. 10 ಕ್ವಶನ್ಸ್ ನೀವು ಈಸಿಲಿ ಮಾಡ್ಬೋದು, 1 ಮಿನಿಟ್ ಟೈಮಲ್ಲಿ ಮಾಡ್ಬೋದು, 1 ಮಿನಿಟ್ ಒಳಗಡೆ ಮಾಡ್ಬೋದು. ಅಂಥ ಕ್ವಶನ್ಸ್ಗಳು ಮಾಡ್ರಪ್ಪ. ನಾನು ಮಿನಿಮಮ್ ಇಟ್ಕೋತಾ ಇದ್ದೀನಿ 10 ಅಲ್ಲಿಂದ ಆಗುತ್ತೆ ನಿಮ್ಮದು. ಫೈನ್. ರೀಸನಿಂಗ್ ಸೆಕ್ಷನ್ ಸೆಕೆಂಡ್ ಹೋಗ್ರಿ ಸೀದಾ. ಇದು ನಾನು ಹೇಳ್ತೀನಿ, ಫಸ್ಟ್ ಮ್ಯಾಥ್ಸ್ ಮಾಡ್ರಿ, ಸೆಕೆಂಡ್ ರೀಸನಿಂಗ್ ಮಾಡ್ರಿ. ಇವೆರಡದ್ರಾಗ ನೀವು ಶಿಫ್ಟ್ ಮಾಡ್ಕೋಬೋದು. ನೀವು ರೀಸನಿಂಗ್ದಾಗ ಚೆನ್ನಾಗಿದ್ದೀರಾ, ಕಾನ್ಫಿಡೆನ್ಸ್ ಇದೆ, ರೀಸನಿಂಗ್ ಫಸ್ಟ್ ಮಾಡ್ಕೋರಿ, ಇಲ್ಲಾಂದ್ರೆ ಇದನ್ನ ಸೆಕೆಂಡ್ ಮಾಡ್ಕೋರಿ. ಫೈನ್, ಎರಡದ್ರಾಗ ಆಪ್ಷನ್ ಇದೆ ನಿಮಗೆ ಅದು.
ಎದಕ್ಕಂತ ಹೇಳ್ತಾ ಇದ್ದೀನಿ, ಸೈನ್ಸ್ ಮತ್ತು GK ಎದಕ್ಕೆ ನೀವು ಫಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ, ಅದನ್ನು ಹೇಳ್ತೀನಿ ನಿಮಗೆ. ಪ್ಲೀಸ್ ಅದನ್ನು ವಿಚಾರ ಮಾಡ್ರಿ, ಒಂದು ಸ್ವಲ್ಪ ಕೇಳ್ರಿ ಇಲ್ಲಿ. ಅದಾದ ನಂತರ ರೀಸನಿಂಗ್ ಹೋಗ್ರಿ. ರೀಸನಿಂಗ್ ಮ್ಯಾಕ್ಸಿಮಮ್ ನೀವು ಅಟ್ಲೀಸ್ಟ್ ಒಂದು 15 ಕ್ವಶನ್ಸ್ ಆದರೂ ಈಸಿಯಾಗಿ ಮಾಡ್ಬೋದು. 30ದಾಗ ನಾನು ಮಿನಿಮಮ್ ತಗೋತಾ ಇದ್ದೀನಿ 15. ನನಗೇನು ಗೊತ್ತಿಲ್ಲಪ್ಪ, ನೀವು ಮಿನಿಮಮ್ ಆವ್ರೇಜ್ ಒಬ್ಬ ದೊಡ್ಡ ಹುಡುಗ ಇದ್ರೇನು ಅವನು ಎಷ್ಟು ಸಾಲ್ವ್ ಮಾಡ್ಬೋದು, 15 ಕ್ವಶನ್ಸ್ ಆದರೂ ಸಾಲ್ವ್ ಮಾಡ್ಬೋದು, ಹೌದಲ್ಲ? ಸೊ ಫಸ್ಟ್ ನನಗೆ 30 ಮಿನಿಟ್ಸಲ್ಲಿ ಇದು ಮತ್ತು ಸೈನ್ಸ್ದು ಟೋಟಲ್ 25 ಕ್ವಶನ್ಸ್ ಅಟೆಂಪ್ಟ್ ಮಾಡಿರಬೇಕು, ಮತ್ತು GK 20 questions attempt ಆಗಿರಬೇಕು ಫಸ್ಟ್ 30 ಮಿನಿಟ್ಸಲ್ಲಿ ನೀವು. ಯಾಕಂದರೆ 25 ಇಲ್ಲಿ ನೀವು 10 ಕ್ವಶನ್ಸ್ಗೆ ನೀವು ಅಟ್ಲೀಸ್ಟ್ ಒಂದು 10, 5, 6 ಮಿನಿಟ್ಸ್ ತೊಗೋಬೋದು. 6 ಮಿನಿಟ್ಸ್ ಇಮಿಡಿಯೇಟ್ಲಿ ಮಾಡ್ಬೇಕು, ಸ್ಪೀಡ್ ಇರಬೇಕಪ್ಪ. 30 ಮಿನಿಟ್ಸ್ ಅಂದರೆ 30 ಮಿನಿಟ್ಸ್ ಇಟ್ಕೋಬೇಡ್ರಿ. In case it can be 35, 40 minutes ತಗೋರಿ, ಏನು ಪ್ರಾಬ್ಲಮ್ ಇಲ್ಲ. ಸೊ ಅಟ್ಲೀಸ್ಟ್ ನಿಮಗೆ ಇಲ್ಲಿ ನಾನು ಹೇಳೋದು ಟೈಮಿಂಗ್ ಒಂದು 6 ಮಿನಿಟ್ಸ್ ರೀಸನಿಂಗ್ ಬೇಕಾಗುತ್ತೆ, ಒಂದು 10 ಮಿನಿಟ್ಸ್, 10 ಮಿನಿಟ್ಸ್ 15 ಕ್ವಶನ್ಸ್ ಅಂತ ಇದ್ದೀನಿ ನಾನು. 10 ಮಿನಿಟ್ಸ್ 15 ಕ್ವಶನ್ಸ್ ಮಾಡ್ಬೋದು, ಓಕೆ. ಅದಾದ ನಂತರ ಸೈನ್ಸ್ಗೆ ಎಷ್ಟು ಬೇಕು ಈಗ 16 ಕ್ವಶನ್ಸ್ ಆಯ್ತು, ಇನ್ 14 ಮಿನಿಟ್ಸ್ ಇದೆ ನಿನಗೆ. 14 ಮಿನಿಟ್ಸಲ್ಲಿ ನನಗೆ ನೀವು ಮ್ಯಾಕ್ಸಿಮಮ್ 7 ಮಿನಿಟ್ಸಲ್ಲಿ 25 20 ಕ್ವಶನ್ಸ್ಗಳು ನೋಡಿಬಿಡಬೇಕು. ಬಂದರೆ ಬತ್ತು, ಇಲ್ಲಾಂದ್ರೆ ಇಲ್ಲ. ಅಲ್ಲೇನು ಯೋಚನೆ ಮಾಡೋದು ಅಂಥದ್ದು ಏನೂ ಇರಂಗಿಲ್ಲ. ಸೈನ್ಸ್ ನೀವು ಓದಿದ್ದೀರಾ, ಕರೆಕ್ಟ್ ಆನ್ಸರ್ ಇದೆ, ಯೋಚನೆ ಮಾಡೋಕೆ ಹೋಗ್ಬೇಡ್ರಿ. ಗೊತ್ತಿದೆ, ಓಕೆ ಯಾವ್ದು ಆನ್ಸರ್ ಇದೆ, 50-50ದಲ್ಲಿ ಒಂದು ಹಾಕ್ರಿ, ಹೋಗ್ಬಿಡ್ರಿ. 50-50 ಆಪ್ಷನ್ ಇತ್ತಂದ್ರೆ ನಿಮ್ಗೆ ನಾಲ್ಕು ಆಪ್ಷನ್ಸ್ ಗೊತ್ತಿಲ್ಲ ಏನಂದ್ರೆ ಬಿಟ್ಟು ಬಿಟ್ಟು ಅದು ಅಟೆಂಪ್ಟ್ ಮಾಡೋಕ್ಕೆ ಹೋಗ್ಬೇಡ್ರಿ, ಫೈನ್ ನೆಗೆಟಿವ್ ಮಾಡೋಕೆ ಹೋಗ್ಬೇಡ್ರಿ. ಅದಾದ ನಂತರ remaining GK 20 questions 7 minutes enough, ಮುಗಿದೋಯ್ತು. ನಾನು ಎದಕ್ಕಿದೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಫಸ್ಟ್ ಸೈನ್ಸ್ ಮತ್ತು GK ಮಾಡೋಕ್ಕೆ ಹೋದ್ರೆ ಅಂದರೆ ಏನು ಮಾಡ್ತೀರಿ ಗೊತ್ತಿಲ್ಲಿ, ಇದು ನಾನು ಕ್ವಶನ್ ಓದಿದ್ದೀನಿ, ಆದ್ರೆ ನಂಗೆ ಆನ್ಸರ್ ನನಗೆ ಬರ್ತಾ ಇಲ್ಲ, ಓಕೆ ಬರಲಿ ಬರಲಿ ಆನ್ಸರ್ ನೋಡಿದ್ದು ಓದಿದ್ದೀನಿ ಓದಿದ್ದೀನಿ, ಹಿಂಗೆ ಮಾಡ್ಕೋತೆ ಒಂದು ನಿಮಿಷಲ್ಲಿ ವೇಸ್ಟ್ ಮಾಡ್ತೀರಾ. ಅದ್ರಾಗ ಏನು ವೇಸ್ಟ್ ಮಾಡುವಂಥ ಟೈಮೇ ಇಲ್ಲ, ಆ ಟೈಮ್ ಯೂಸ್ ಆಗಲ್ಲ ನಿಮಗೆ. ನಾನು ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದೀನಿ, ನೀವು ಇದು ಫಾಲೋ ಮಾಡಿ ನೋಡ್ರಿ. ಫಸ್ಟ್ ಸೈನ್ಸ್ ಮತ್ತು GK attempt ಮಾಡ್ತೀರಿ, ಏನಂತೀರಿ ಸರ್ GK science ನಮ್ಗೆ ಗೊತ್ತಿರುತ್ತಲ್ಲ, ಜಲ್ದಿ ಜಲ್ದಿ ಮಾಡ್ತೀವಿ. ಇಲ್ಲಪ್ಪ, ಮಾಡಂಗಿಲ್ಲ ನೀವು ಜಲ್ದಿ ಜಲ್ದಿ. ಸೈನ್ಸಲ್ಲಿ ನೀವು ಬರೀ 7 ನಿಮಿಷ ಕೊಡಬೇಕು. 7 ನಿಮಿಷ ಕೊಟ್ಟಿದ್ರೆ ಮುಗಿದೋಯ್ತು, ಬಂದರೆ ಬತ್ತು, ಇಲ್ಲಾಂದ್ರೆ ಇಲ್ಲ, ಮುಗಿಸ್ಬಿಡ್ರಿ. ಯಾಕೆ ಇದೆಲ್ಲ ಆದ ನಂತರ ಅಟ್ಲೀಸ್ಟ್ ನೀವು ಇಲ್ಲಿ ಮ್ಯಾಥ್ಸಲ್ಲಿ ಒಂದು ಸ್ವಲ್ಪ ಟೈಮ್ ಜಾಸ್ತಿ ಕೊಟ್ಟಿದ್ರೇನು ನಡೀತೆ, ಯಾಕಂದ್ರೆ ಅಲ್ಲಿ ಮಾರ್ಕ್ಸ್ ಸಿಗುತ್ತಾವೆ ನಿಮಗೆ. ಇಲ್ಲಿ ಕೊಟ್ಟಿದ್ರೆ ಅದಕ್ಕೊಂದು ಅರ್ಥ ಇದೆ, ರೀಸನಿಂಗ್ದಾಗ ಒಂದು ಸ್ವಲ್ಪ ಟೈಮ್ ಕೊಟ್ಟು ತಗೋತಾವ ಕ್ವಶನ್ಸ್ಗಳು, ಇಲ್ಲಿ ಕೊಟ್ಟಿದ್ರೂ ಅರ್ಥ ಇದೆ. ನೀವು ಇಲ್ಲಿ ಕೊಟ್ಟಿದ ನಂತರ ಲಾಸ್ಟ್ ನನಗೆ ಬರೀ 5 ನಿಮಿಷ ಉಳಿದಿದೆ ಅಂದ್ರೂ ನೀವು ಸೈನ್ಸ್ GK ಮಾಡೇ ಮಾಡ್ತೀರಾ, ಗೊತ್ತಾಯ್ತಾ? ಇನ್ ಕೇಸ್ ನೀವು ಇಲ್ಲೇ ನಿಮಗೆ 10 ನಿಮಿಷ 15 ನಿಮಿಷ ತಗೊಂಡ್ಬಿಟ್ರಿ, ಲಾಸ್ಟ್ 5 ನಿಮಿಷ ಬಿತ್ತಂದ್ರೆ ಅವಾಗ ತಲೆ ಓಡಂಗಿಲ್ಲ. ಮ್ಯಾಥ್ಸ್ ರೀಸನಿಂಗ್ ಮಾಡಕ್ಕೆ ಲಾಸ್ಟ್ 5 ನಿಮಿಷಲ್ಲಿ 10 ನಿಮಿಷಲ್ಲಿ ಸಾಧ್ಯವಿಲ್ಲ, ಇದು ನೆನಪಿಟ್ಕೋರಿ. ಲಾಸ್ಟ್ ನೀವು 10 ಮಿನಿಟ್ ಇತ್ತಂದ್ರೆ ಸೈನ್ಸ್ 25 ಕ್ವಶನ್ ಅಲ್ಲ, 50ಕ್ಕೆ 50 ಕ್ವಶನ್ ದಡ್ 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 ನೋಡ್ಕೊತ ಹೋಗ್ತೈತಿ, ಬರ್ತೈತಿ ಬರ್ತೈತಿ, ಇಲ್ಲ ಇಲ್ಲ ಮಾಡ್ಕೊತ ಹೋಗ್ತೀರಿ. GK question ನೀವು ಲಾಸ್ಟ್ 5 ನಿಮಿಷ ಇದ್ರೇನು ಮಾಡೇ ಮಾಡ್ತೀರಿ. ಅದ್ರಗೋಸ್ಕರ ಇದನ್ನ ಲಾಸ್ಟ್ಗೆ ಇಟ್ಕೋರಿ. ಮ್ಯಾಕ್ಸಿಮಮ್ ಟೈಮ್ ಕೊಡಬೇಕಾಗಿರೋದು ನೀವು ಮ್ಯಾಥ್ಸ್ ಮತ್ತು ರೀಸನಿಂಗ್. ಸೊ ಅದ್ರಗೋಸ್ಕರ ಫಸ್ಟ್ ರೌಂಡಲ್ಲಿ ಫಸ್ಟ್ 30 ಮಿನಿಟ್ಸಲ್ಲಿ ಮ್ಯಾಥ್ಸ್ದು ಎಲ್ಲ ಕ್ವಶನ್ಸ್ಗಳು ಓದಿರಬೇಕು.
ಓದಿ ಕಶನ್ ಹೋಗ್ರಿ. ಯಾವ ಕ್ವಶನ್ಸ್ ನೀವು ಈಸಿ ಅದಾವು, ಯಾವ ಕ್ವಶನ್ಸ್ ಮೀಡಿಯಮ್ ಅದಾವು, ಯಾವ ಕ್ವಶನ್ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ಅವು ಮಾಡ್ರೇಟ್ ಕ್ವಶನ್ಸ್ಗಳು ನಿಮ್ಮ ತಲೆಯಲ್ಲಿ ಪ್ರಿಂಟ್ ಆಗಿರಬೇಕು, ಗೊತ್ತಾಗಿರಬೇಕು. ರಿಟರ್ನ್ ಬಂದಾಗ ಮತ್ತೆ ಸೆಕೆಂಡ್ ರೌಂಡಲ್ಲಿ ಇವಾಗ ಏನಿದೆ, ಇವಾಗ 30 ಮಿನಿಟ್ಸ್ ಆಯಿತು, ಇನ್ನು 1 ಅವರ್ ಉಳಿದಿರ್ತೈತೆ ನಿಮ್ಗೆ. ಈ 1 ಅವರಲ್ಲಿ ಮ್ಯಾಥ್ಸಲ್ಲಿ ನೀವು ಯಾವ ಮಾಡ್ರೇಟ್ ಕ್ವಶನ್ಸ್ಗಳು ನಾನು ಮಾಡ್ತೀನಿ, ನನಗೆ ಗೊತ್ತಿದೆ, ಕ್ಯಾಲ್ಕುಲೇಷನ್ಸ್ ಇದ್ದಾವೆ, ಸೊ ಈಗ ಮಾಡಲ್ಲ, ನನಗೆ ಯಾವ್ದು ಬೇಕು ಒಂದು ಲೈನಲ್ಲಿ ಬರೆಯುವಂಥ ಕ್ವಶನ್ಸ್ಗಳು ಅಷ್ಟೇ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿ 10 ಕ್ವಶನ್ ಒಂದೇ ಲೈನ್ ಮೆಥಡಲ್ಲಿ ಜಾಸ್ತಿ ಟೈಮ್ ಹೋಗಬಾರ್ದು. ಸೆಕೆಂಡ್ ರೌಂಡಲ್ಲಿ ಬರ್ತಿರಲ್ಲ, 1 ಮಿನಿಟ್ಗಿಂತ ಸ್ವಲ್ಪ ಜಾಸ್ತಿ ಗೊತ್ತಿದೆ, ಕ್ಯಾಲ್ಕುಲೇಷನ್ ಇದೆ, ಮಾಡ್ಕೊತ ಹೋಗ್ರಿ. ಯಾವ್ದು ಗೊತ್ತಿಲ್ಲ ಫಸ್ಟ್ ಟೈಮ್ ಓದ್ತಿದ್ರ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ, ಬರಂಗಿಲ್ಲ ಬಿಟ್ಬಿಡ್ರಿ. ಥರ್ಡ್ ರೌಂಡ್ ಬರ್ರಿ ಅದನ್ನ. ಓಕೆ, ಈ ಥರ ಬಂದಾಗ ಈಗ ರಿಮೈನಿಂಗ್ 25 ಕ್ವಶನ್ದಲ್ಲಿ ನೀವು ಅಟ್ಲೀಸ್ಟ್ ಒಂದು 8 ಕ್ವಶನ್ ಆದರೂ ಮಾಡಲೇಬೇಕು. ಒಂದು 8 ಕ್ವಶನ್ ಮಾಡ್ರಿ ಮಿನಿಮಮ್. ಎಂತ ಇದ್ದೀನಿ, ಒಬ್ಬ ಮನುಷ್ಯ ಹುಡುಗ ಮಿನಿಮಮ್ ಏನೋ ಓದಿಲ್ಲ ಅಂದ್ರೂ ಒಂದು 8 ಕ್ವಶನ್ ಮಾಡ್ರಿ. 1 ತಾಸು ಟೈಮ್ ಇದೆ, ಮೈಂಡ್ ಕಾಮ್ ಇರ್ತೈತಿ, ರಿಲ್ಯಾಕ್ಸ್ಡ್ ಇರ್ತೈತಿ. ಯಾಕಂದರೆ ಸೈನ್ಸ್ ಆಗಿದೆ, GK ಆಗಿದೆಪ್ಪ. ನನ್ಗೆ ಇರೋದು ಅವಾಗ ಇಷ್ಟೇ ರೀಸನಿಂಗ್ ಮತ್ತು ಮ್ಯಾಥ್ಸ್. ಈ ಥರ ಮ್ಯಾಕ್ಸಿಮಮ್ ಮಾರ್ಕ್ಸ್ 1 ತಾಸು 60 ಮಿನಿಟ್ಸ್. 60 ಮಿನಿಟ್ಸಲ್ಲಿ ನಿಮಗೆ ಇಲ್ಲೊಂದು 15 ಕ್ವಶನ್, ಇಲ್ಲೊಂದು 10 ಕ್ವಶನ್, 25 ಕ್ವಶನ್ ತೆಗಿಬೇಕು. ಒಂದೊಂದು ಕ್ವಶನ್ ನೀವು 2 ನಿಮಿಷ ಕೊಡ್ರಿ, 3 ನಿಮಿಷ ಕೊಡ್ರಿ, ನಡೀತೈತಿ. ಅವಾಗ ನೀವು ಕೊಟ್ಟರೆ ನಿಮ್ಗೆ ಡೆಫಿನೆಟ್ಲಿ ಈ ಥರ ಆನ್ಸರ್ ಬಂದೇ ಬರ್ತೈತಿ. ಶಾರ್ಟ್ಕಟ್ ಮೆಥಡ್ ಬರಂಗಿಲ್ಲ, ಲಾಂಗ್ ಕಟ್ ಮೆಥಡ್ದಿಂದರು ಮ್ಯಾಥ್ಸಲ್ಲಿ ನೀವು ಮಾರ್ಕ್ಸ್ ಎಲ್ಲ ತೆಗಿತೀರಿ. ಇಲ್ಲಿ ಕೊಡ್ರಿ ಟೈಮ್ನ, ಇಲ್ಲಿ ಕೊಡ್ರಿ ಟೈಮ್, ಅದು ಯೂಸ್ ಇದೆ ಅದಕ್ಕೊಂದು. ಇಲ್ಲಿ ಏನೂ ಯೂಸ್ ಇಲ್ಲ, ಬಂದರೆ ಬತ್ತು, ಇಲ್ಲಾಂದ್ರೆ ಇಲ್ಲ. ನೀವೇನು ಅದನ್ನೇನು ಇದು ಮಾಡೋರ್ದಿರಿ, ಧ್ಯಾನ ಯೋಗ ಓಂ ನಮಃ ಶಿವಾಯ ಅನ್ಕೋತ ಏನು ಬಂದರೆ ಬಂದೇ ಬಿಡ್ತೈತಾ? ಏನೂ ಇಲ್ಲ, ಅದು ಏನು ಸಾಧ್ಯನೇ ಇಲ್ಲ, ಅದಕ್ಕೇನು ಸೂತ್ರವೂ ಇಲ್ಲ. ಓಕೆ, ಓಂ ಭಟ್ ಸ್ವಾಹ ಅನ್ಕಸಿನ ಹೇಳಿದ್ರೆ ನಿಮ್ಗೆ ಆನ್ಸರ್ ಗೊತ್ತಾಗ್ಬಿಡ್ತೈತಿ. ಇಲ್ಲ, ಅಲ್ಲಿ ಯಾವ ಮಂತ್ರನೂ ಕೆಲಸ ಮಾಡಲ್ಲ. ಸೈನ್ಸ್ ಬಂದರೆ ಬತ್ತು, ಬಂದರೆ ಬರಲಿಲ್ಲ. GK science minimum time ಕೊಡ್ರಿ. ಫಸ್ಟ್ ರೌಂಡಲ್ಲಿ GK science ಮುಗಿಸ್ಬಿಡ್ರಿ. ಮ್ಯಾಥ್ಸ್ ರೀಸನಿಂಗ್ದಾಗ ಎಲ್ಲ ಕ್ವಶನ್ಸ್ಗಳು ನೋಡ್ಕೊಂಡು ಬಿಡ್ರಿ. ಅದ್ರಾಗ ನೀವು ಮೈಂಡಲ್ಲೇ ಗೊತ್ತಿರಬೇಕು ಯಾವ ಕ್ವಶನ್ ಈಸಿ ಇದಾವೆ, ಮೀಡಿಯಮ್ ಇದಾವೆ, ಟಫ್ ಇದಾವೆ. ಸೆಕೆಂಡ್ ರೌಂಡಲ್ಲಿ ಮೀಡಿಯಮ್ ಕ್ವಶನ್ಸ್ ಮಾಡ್ರಿ. ಥರ್ಡ್ ರೌಂಡಲ್ಲಿ ಯಾವ ಕ್ವಶನ್ಸ್ ದೊಡ್ಡ ಕಾಣಿಸ್ತಾ ಇದ್ದಾವೆ ಮತ್ತೆ ಅವು ಓದೋಕ್ಕೆ ಟೈಮ್ ತಗೋತಾವೆ, ಕ್ಯಾಲ್ಕುಲೇಷನ್ಸ್ ಕ್ಯಾಲ್ಕುಲೇಟಿವ್ ಕಾಣಿಸ್ತಾ ಇದ್ದಾವೆ, ಬಿಟ್ಟು ಬಿಡ್ರಿ. ಅದನ್ನ ಥರ್ಡ್ ರೌಂಡಲ್ಲಿ ಮಾಡಬೇಕು. ಅದು ಕ್ವಶನ್ ನೀವು 3 ನಿಮಿಷ ತಗೋರಿ, ನಡಿತೈತಿ. ಆದರೆ ನಿಮಗೆ ಏನಾಗಿರ್ತೈತಿ ಇಲ್ಲಿ ಮ್ಯಾಕ್ಸಿಮಮ್ ನೋಡ್ರಿ, 10 + 8 ಎಷ್ಟು? 18. ಇಲ್ಲಿ 25ದಾಗ ಸೆಕೆಂಡ್ ರೌಂಡ್ ನೀವು ಆಲ್ರೆಡಿ 20 ಸೈನ್ಸ್ ಇದೆ ಅಲ್ಲ, ಸೈನ್ಸ್ ಬಿಟ್ಟಾಕ್ರಿ. ಸೈನ್ಸ್ ನಿಮಗೆ ಎಷ್ಟು ಬರ್ತೈತಿ ಬರ್ತೈತಿ. ನಾನು ಅಟ್ಲೀಸ್ಟ್ ಒಂದು ಮಿನಿಮಮ್ ತಗೋತೀನಿ. ಮಿನಿಮಮ್ ಸೈನ್ಸ್ ನೀವು ಅಟೆಂಪ್ಟ್ ಮಾಡಿರ್ತೀರಾ 15 ಅನ್ಕೋರಿ 25ರಲ್ಲಿ. ಓಕೆ, ರೀಸನಿಂಗ್ದಲ್ಲಿ ನೀವು ಮಿನಿಮಮ್ ಒಂದು 20 ಮಾಡ್ತೀರಾ. ಅದಾದ ನಂತರ ಸೆಕೆಂಡ್ ರೌಂಡ್ ಅಂತ ಇದ್ದೀನಿ ನಾನು. ಸೆಕೆಂಡ್ ರೌಂಡಲ್ಲಿ GK almost 20 ಎಲ್ಲಕ್ಕೆಲ್ಲ ಅಟೆಂಪ್ಟ್ ಆಗಿರ್ತೈತಿ. ಇದು ಸೈನ್ಸ್ ಬೇಕಾದ್ರೆ ತೊಗೊಂಡ್ಬಿಡ್ರಿ ನೀವು. ಓಕೆ, 25 25 ಅಟೆಂಪ್ಟ್ ಆಗಿರ್ತೈತಿ. 20 + 25 ಆರ್ 20 ತಗೋರಿ ಇದನ್ನು, 40, 50, 60, 78. 78 ಮಾರ್ಕ್ಸ್ ನಿಮಗೆ ಫಸ್ಟ್ ಎರಡು ರೌಂಡಲ್ಲಿ ಮುಗಿದಿರಬೇಕು. ಫಸ್ಟ್ ರೌಂಡಲ್ಲಿ ನಿಮ್ಗೆ ಎಷ್ಟಾಗಬೇಕು? ಫಸ್ಟ್ ರೌಂಡಲ್ಲಿ ನಾನು ಇದನ್ನು 20 ತಗೊಂಡ್ರೆ 15 ತಗೋತೀನಿ, 5 ಕಡಿಮೆ ಮಾಡ್ತೀನಿ. 20ದಲ್ಲಿ ಇದನ್ನು ನಾನು ಒಂದು 12 ಮಾರ್ಕ್ಸ್ ಬಂದಿದೆ ಅನ್ಕೋತೀನಿ. 5 + 12 ಒಂದು 17 ಮಾರ್ಕ್ಸ್, 20 ಮಾರ್ಕ್ಸ್ ತೆಗೆದುಬಿಟ್ಟಂದ್ರೆ ಬಿ ನಿಮಗೆ 48. ಓಕೆ, ಇಲ್ಲ 58. ಓಕೆ, 58 ಅಂದರೆ 60 ಮಾರ್ಕ್ಸ್ ಆದರೂ ನಿಮ್ಗೆ ಬರೀ ಒಂದು ಹಾಫ್ ಆನ್ ಅವರಲ್ಲಿ 60 ಮಾರ್ಕ್ಸ್ ಬರೀ ಒಂದು ಹಾಫ್ ಆನ್ ಅವರಲ್ಲಿ ಕವರ್ ಮಾಡ್ಕೊಂಡ್ಬಿಡ್ತೀರ. ಇದು ಮಿನಿಮಮ್ ಆಗಿ 60 ಇಲ್ಲ ಅಂದ್ರೆ ಬಿ ಒಂದು 45-50 ಮಾರ್ಕ್ಸ್ ಬಂದ ನಂತರ ಮನುಷ್ಯ ಏನಾಗ್ತಾನೆ, ಕಾಮ್ ಆಗಿಬಿಡ್ತಾನೆ, ಮೈಂಡಲ್ಲಿ ಪ್ರೆಷರ್ ಬರಂಗಿಲ್ಲ. It will not take pressure. Mind ಕರೆಕ್ಟಾಗಿ ನೀವು ಥಿಂಕ್ ಮಾಡ್ತೀರಾ, ರಿಲ್ಯಾಕ್ಸ್ಡ್ ಆಗಿರ್ತೀರಾ. ಸೊ ರಿಮೈನಿಂಗ್ ಕ್ವಶನ್ಸ್ ಏನಿದಾವೆ, 60 ಆಯ್ತಲ್ಲ, ಇನ್ನು ನಂಗೆ ಬೇಕಾಗಿರೋದು ಜಸ್ಟ್ 25 ಮಾರ್ಕ್ಸ್, 85 ಮಾರ್ಕ್ಸ್ ಬೇಕೇ ಬೇಕು. ಇನ್ನು ನಿಮಗೆ ಒಂದು ತಾಸು ಏನಿದೆ, ಇಲ್ಲಾಂದರೆ 45 ಮಿನಿಟ್ಸ್ ಏನು ಉಳಿದಿದೆ ಅಲ್ಲ, ಅದರಲ್ಲಿ ನೀವು ಡೆಫಿನೆಟ್ ಆಗಿ ಅದ್ರಾಗ ಏನು ಉಳಿದಿರುವಂಥ ಮಾರ್ಕ್ಸ್ 25 ಮಾರ್ಕ್ಸ್ ತೆಗಿಬೇಕು. ಫೈನ್. ಸೊ ಈಗ ಈ ಥರ ನೀವು ಅಟೆಂಪ್ಟ್ ಮಾಡಿರಿ. ಸೊ ಫಸ್ಟ್ 30 ಮಿನಿಟ್ಸಲ್ಲಿ GK science ಮುಗಿದಿರಬೇಕು, ಮ್ಯಾಥ್ಸ್ ಮತ್ತು ರೀಸನಿಂಗ್ದಲ್ಲಿ ಎಲ್ಲ ಕ್ವಶನ್ಸ್ಗಳು ನೋಡಿರಬೇಕು, ಮತ್ತು ಮಿನಿಮಮ್ ಹತ್ರ ಈಸಿ ಅಂತ ಇರುವಂಥ ಕ್ವಶನ್ಸ್ಗಳು ಸಾಲ್ವ್ ಮಾಡಿರಬೇಕು. ಸೆಕೆಂಡ್ ರೌಂಡಲ್ಲಿ ಮುಗಿದೋಯ್ತಿ, ಮ್ಯಾಥ್ಸ್ ರೀಸನಿಂಗ್ದಲ್ಲಿ ಟೈಮ್ ತಗೋತೈತಿ, ಆದರೆ ಆನ್ಸರ್ ಬಂದೇ ಬರ್ತೈತೆ, ಅಂಥ ಕ್ವಶನ್ಸ್ಗಳು ಮಾಡಿರಿ. ಮೂರನೇ ರೌಂಡಲ್ಲಿ ನಾವು ಯಾವಾಗೂ ಮಾಡಿಲ್ಲ ಈ ಕ್ವಶನ್ಸು, ಕ್ಯಾಲ್ಕುಲೇಟಿವ್ ಆಗಿದೆ, ತಪ್ಪು ಹೋಗ್ತಾ ಇದ್ದಾವೆ, ಆನ್ಸರ್ಸ್ ಕರೆಕ್ಟ್ ಬರ್ತಾ ಇಲ್ಲ, ಬಿಟ್ಟಿರ್ತೀರ ನಡುವೆ, ಆ ಕ್ವಶನ್ಸ್ಗಳು ಮುಗಿಸ್ಬಿಡ್ರಿ. ಈ ಥರ ನಿಮಗೆ ನೀವು ಓದಿರೋ ಅಂಥ ನಿಮ್ಮ ನಾಲೆಜ್ ಪ್ರಕಾರ ಮ್ಯಾಕ್ಸಿಮಮ್ ಮಾರ್ಕ್ಸ್ಗಳು ಬರ್ತಾವೆ. ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊರಿ. ಫೈನ್. ಸ್ಟಾರ್ಟಿಂಗ್ಗೆ GK ಮಾಡ್ತೀನಿ, ಸೈನ್ಸ್ ಮಾಡ್ತೀನಿ, ಅಲ್ಲೇ ನೀವು ಅರ್ಧ ತಾಸು ಕೊಟ್ಬಿಡ್ತೀರಾ, ವಿಚಾರ ಮಾಡಿ ಮಾಡಿ ಕೊಡ್ತೀರಾ, ಅದು ಮಾಡೋಕೆ ಹೋಗ್ಬೇಡ್ರಿ. ಫೈನ್. ಸೊ ಇದು ನಮಗೆ ಎಕ್ಸ್ಪೀರಿಯನ್ಸ್ದಿಂದ ಸುಮಾರವಾಗಿ ಮಾಕ್ ಟೆಸ್ಟ್ ಕೊಟ್ಕಸಿಂದ ಅಂಥ ಎಕ್ಸ್ಪೀರಿಯನ್ಸ್ದಿಂದ ಹೇಳೋದು, this is the best approach. So ನೆನ್ಪಿಟ್ಕೋರಿ, first 30 ಮಿನಿಟ್ಸಲ್ಲಿ ನೀವು ಇದನ್ನ ನಿಮಗೆ ಟ್ರಿಕ್ ಯಾರು ಹೇಳಿದ್ದಾರೆ ನೆನಪಿಟ್ಕೋರಿ. ನಾಳೆ ನನಗೆ ಇವತ್ತೇ ಸಂಜೆಗೆ ಮಾಕ್ ಟೆಸ್ಟ್ ಕೊಡ್ರಿ, ಮಾರ್ಕ್ಸ್ ನಿಮ್ಮದು ಇನ್ಕ್ರೀಸ್ ಆಗಿದೆ ಇಲ್ಲ ನೋಡ್ರಿ. ಓಕೆ, ಸೊ 30 ಮಿನಿಟ್ಸಲ್ಲಿ ನಿಮ್ಮದು ಆಗಿರಬೇಕು ಮ್ಯಾಥ್ಸ್ ಈಸಿ ಕ್ವಶನ್ಸ್ ಮತ್ತು ರೀಸನಿಂಗ್ದು easy questions, GK complete. Okay, GK complete 20 questions, science complete 25 questions, ಮ್ಯಾಥ್ಸಲ್ಲಿ minimum ಹಿಡಿತೀನಿ 10 ಕ್ವಶನ್ಸ್, ರೀಸನಿಂಗಲ್ಲಿ ಮಿನಿಮಮ್ ಹಿಡಿತೀನಿ 15 questions, 45, 50, 40, 50, 60, 65, 70. ನೋಡಿಲ್ಲಿ 70 ಮಾರ್ಕ್ಸ್ ಮುಗಿದೋಯ್ತು. ಇಲ್ಲೇ ಎಷ್ಟು ಬರುತ್ತೆ ಬರ್ತೈತಿ, ಮಿನಿಮಮ್ ಏನಿದೆ ಇಷ್ಟು ಮಾತ್ರ ಗೊತ್ತೇ ಬರುತ್ತೆ. ಸೊ ಈ GK ಮತ್ತು ಸೈನ್ಸ್ ಮ್ಯಾಗ ನೀವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ. ನಾನು ಹೇಳಿರೋದು ಲಾಸ್ಟ್ ವಿಡಿಯೋದಲ್ಲಿ ಅದೇ. ಇವಾಗ ನಿಮಗೆ ಟೈಮ್ ಇರೋದು ಬರೀ GK ಮತ್ತು ಸೈನ್ಸ್ ಓದೋಕ್ಕೆ. ಮ್ಯಾಥ್ಸ್ ರೀಸನಿಂಗು ಓನ್ಲಿ ಒಂದು ಮಾಕ್ ಟೆಸ್ಟ್ ಕೊಡ್ರಿ ಡೈಲಿ. ಮ್ಯಾಥ್ಸ್ದು ಏನಿದೆ ಅಲ್ಲ, ಡೈಲಿ ಎಲ್ಲ ಟಾಪಿಕ್ದಿಂದ ಅಟ್ಲೀಸ್ಟ್ ಒಂದು 5 5 ಕ್ವಶನ್ಸ್, 10 10 ಕ್ವಶನ್ಸ್ ಎಲ್ಲ ಸಾಲ್ವ್ ಮಾಡಿರಿ. ಎಲ್ಲ ಥರಲ್ಲಿ ಎಲ್ಲ ಟಾಪಿಕ್ದಲ್ಲಿ ಟಚ್ದಾಗಿರ್ರಿ. ಫೈನ್. ಮತ್ತು ಡೈಲಿ ಮ್ಯಾಥ್ಸ್ ನಾನು ವೀಡಿಯೋ ಹಾಕ್ತಾ ಇದ್ದೀನಿ, ನಾನು ವೀಡಿಯೋಸ್ಗಳೆಲ್ಲ ನೋಡಿ. ನವದಿಶಾ ಕೋಚಿಂಗ್ ಕ್ಲಾಸ್ ಬೆಳಗಾವಿ ಅಂತ ಯೂಟ್ಯೂಬ್ ಚಾನೆಲ್ ಇದೆ. ಆ ಯೂಟ್ಯೂಬ್ ಚಾನೆಲಲ್ಲಿ ನಿಮ್ಗೆ ಈ ಮಾಕ್ ಟೆಸ್ಟ್ ಏನಿದೆ ಅಲ್ಲ, ಆ ಮಾಕ್ ಟೆಸ್ಟ್ ನಾನು ಇದು ಕೊಡ್ತೀನಿ, ಲಿಂಕ್ ಪ್ರೊವೈಡ್ ಮಾಡಿರ್ತೀನಿ, ಅದನ್ನು ಸಬ್ಸ್ಕ್ರೈಬ್ ಮಾಡಿರಿ ಎಲ್ಲರೂ. ನವದಿಶಾ ಕೋಚಿಂಗ್ ಕ್ಲಾಸ್ಗೆ ಸಬ್ಸ್ಕ್ರೈಬ್ ಮಾಡಿದರೆ ನಿಮ್ಗೆ ಲಿಂಕ್ ಪ್ರೊವೈಡ್ ಆಗಿರ್ತೈತೆ, ಪಿನ್ ಮಾಡಿರ್ತೀನಿ. ಸೊ ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಇದೇ ನಿಮಗೆ ಇಂಪಾರ್ಟೆಂಟ್ ಕೊಡಬೇಕಾಗಿದ್ದು. ನಂಗೆ ಕಮೆಂಟ್ ಮಾಡಿರಿ. ಮತ್ತು ನಾಳೆ ನಿಮಗೆ cut off rank, so see this one, ಲಾಸ್ಟಲ್ಲಿ ಹೇಳೋದು ಒಂದೇ, ನಾಳೆ ನಿಮಗೆ ಕಟ್ ಆಫ್ ಎಷ್ಟು ಹೋಗುತ್ತೆ, ಸೇಫ್ ಕಟ್ ಆಫ್ ಎಷ್ಟಾಗುತ್ತೆ. ಓಕೆ.
ಬೆಂಗಳೂರ್ದು ಕಟ್ ಆಫ್ ಎಷ್ಟು ಬೇಕು, ಅನಾಲಿಸಿಸ್ ಬೇಕಂದರೆ ನನಗೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ. ಮಿನಿಮಮ್ ನನಗೆ 20 ಕಮೆಂಟ್ಸ್ ಬತ್ತಂದರೆ ನಾಳೆ ಫುಲ್ ಅನಾಲಿಸಿಸ್ ಆಗಿ ಕೊಡ್ತೀನಿ ನಾನು ನಿಮಗೆ. ಎಷ್ಟು ಮಾರ್ಕ್ಸ್ ಬಂದರೆ ನಿಮಗೆ ಖಚಿತ ಕಟ್ ಆಫ್ ಮಾರ್ಕ್ಸ್ ಇಷ್ಟು ತಂದರೆ ನೀವು ಸೇಫ್ ಆಗಿರ್ತೀರಾ. Okay, so safe cut off marks ಅನಾಲಿಸಿಸ್ಗೋಸ್ಕರ ನನಗೆ ಕಮೆಂಟ್ ಮಾಡಿರಿ. ನವದಿಶಾ ಕೋಚಿಂಗ್ ಕ್ಲಾಸ್ ಯೂಟ್ಯೂಬ್ ಚಾನೆಲ್ದಲ್ಲಿ ಈ ವಿಡಿಯೋದೊಳಗೆ ನನಗೆ ಅಟ್ಲೀಸ್ಟ್ 20+ ಕಮೆಂಟ್ಸ್ಗಳು ಬಂದರೆ ಡೆಫಿನೆಟ್ಲಿ ಮಾಡ್ತೀನಿ. ಇಲ್ಲಾಂದರೆ ಮ್ಯಾಥ್ಸ್ ಕ್ಲಾಸ್ ಇದೆ, ಮ್ಯಾಥ್ಸ್ ಕ್ಲಾಸ್ ತೊಗೋತೀನಿ. ವೈ ಡೆಫಿನೆಟ್ಲಿ ಅದಾದ ನಂತರ ಕ್ಲಾಸ್ ಇದ್ದೇ ಇರುತ್ತೆ. ಕಟ್ ಆಫ್ ಗೊತ್ತಿರಬೇಕಂತ ಒಂದು ಹುಡುಗರಿಗೆ ಅದರಿಂದ ಒಂದು ಸ್ವಲ್ಪ ಎನರ್ಜಿ ಗೊತ್ತಾಗ್ತೈತಿ. ಅವ್ರ ಟಾರ್ಗೆಟ್ ಸಿಕ್ಕಿತ್ತಂದರೆ ಅದ್ರ ಥರ ಅವರು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದ್ರಗೋಸ್ಕರ ಅನಾಲಿಸಿಸ್, ಫುಲ್ ಅನಾಲಿಸಿಸ್ ಯಾರೂ ಮಾಡಿಲ್ಲ ಇನ್ನು. ಕಟ್ ಆಫ್ ಅನಾಲಿಸಿಸ್ ಬೇಕಂದರೆ ಕಮೆಂಟ್ ಮಾಡಿರಿ. ನವದಿಶಾ ಕೋಚಿಂಗ್ ಕ್ಲಾಸ್ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ಕಮೆಂಟ್ ಮಾಡಿರಿ. ಅಲ್ಲಿ ನಿಮಗೆ ಎಲ್ಲ ಬೇರೆ ಚಾನಲ್ಸ್ ವೀಡಿಯೋಸ್ಗಳು ಸಿಗ್ತವೆ. ಸೈನ್ಸ್ ವೀಡಿಯೋಸ್ಗಳು ಇನ್ನೂ ಡೌನ್ಲೋಡ್ ಆಗ್ತಾ ಇದ್ದಾವೆ, ಇನ್ನೂ ಹಾಕ್ತೀನಿ ನಾನು ಮುಂದೆ. ಎಲ್ಲ ಬಯಾಲಜಿ ಮಾಡ್ಕೇಸಿನ ಮುಗಿಸೋಣ ಅದರಲ್ಲಿ. ಓಕೆ, ಇದೇ ಹೇಳ್ತಾನೆ ನಾನು ನಿಮಗೆ. All the best students. ಮತ್ತೇನಾದರೂ ಕೇಳೋದಿದ್ರೆ ಕಮೆಂಟ್ಸ್ ಮಾಡಿರಿ, will solve next ವೀಡಿಯೋದಲ್ಲಿ ಡೆಫಿನೆಟ್ ಆಗಿ ಕವರ್ ಮಾಡೋಣ. ಫೈನ್. ಮುಂಬೈದಲ್ಲಿ ಓಕೆ, ಸೊ ಸ್ವಲ್ಪ ಹುಡುಗರು ಏನು ಮಾಡಿದ್ದಾರೆ, they have taken ಬೇರೆ ಬೇರೆ. Bangalore is the best safe zone ಇದೆ. ಬ್ಯಾಂಗ್ಳೂರ್ ಯಾವಾಗಲೂ ಸೇಫ್ ಝೋನ್ ಇದೆ. ನೀವು ಯಾವ ಬೇಕಾದ ಝೋನ್ ತಗೋರಿ, Bangalore is the safe zone. So Mumbai cut off ಬೇಕಂದರೆ you have to wait. Mumbai cut off ಏನು ಕೊಡೋಂಗಿಲ್ಲ, ನಮ್ಮ ಬೆಂಗಳೂರು ಕಟ್ ಆಫ್ ಮಾಡ್ತೀನಿ. ಮತ್ತು ಬೇರೆದವ್ರ ಕಟ್ ಆಫ್ ಹೇಳ್ತೀನಿ, ಟಾಪ್ 5 ಯಾವ ಕಟ್ ಆಫ್ ಹೋಗುತ್ತೆ ಎಲ್ಲ ಹೋಗುತ್ತೆ. ಅನಾಲಿಸಿಸ್ ಬೇಕಂದರೆ ಡೆಫಿನೆಟ್ಲಿ ಕಮೆಂಟ್ ಮಾಡಿರಿ ನವದಿಶಾ ಕೋಚಿಂಗ್ ಕ್ಲಾಸ್ಗೆ. That's it. All the best, keep learning and all the best warriors. Bye.